ಹೌದೌದು ರೀ. ಪ್ರಿಯಾಂಕ್ ಖರ್ಗೆ ಅವ್ರಂತರೂ ಯಾಕೋ ಬಾಯಿ ಬಂದ್ ಮಾಡ್ಕೊಂಡು ಸುಮ್ ಕೂತಾರ. ಎಲ್ಲಿ ಅವರು ಧ್ಯಾನಕ್ಕೆ ಹೋಗ್ಯಾರನ್ ಎಲ್ಲರೇ? ಹಾಂ, ಇಳ್ಕಂದ್ರೆ ಇಟ್ಟೊತ್ತಿಗೆ ಹಾವು ಚಾಲು ಆಗಿರ್ತೈತೆ. ಆ PSI ಹಗರಣ ಎಲ್ಲಿ ಐತ್ರಿಪ್ಪ? PSI ಹಗರಣ ಎಷ್ಟು ಹಾರಾಡ್ತಾರೆ, ಜೈಲಿಗೆ ಕಳಿಸ್ತೀವಿ ಅಂತಿದ್ರು ಬಿದೆ ಖರ್ಗೆ ಸಾಹೇಬರು. ಎಲ್ಲಿದ್ರಿ ಪ್ರಿಯಾಂಕ್ ಖರ್ಗೆ ಅವ್ರು? ಆ ಪೌರುಷ ಎಲ್ಲಿ ಹೋಯ್ತು ನಿಮ್ಮ ವೀರಭದ್ರನ ಅವತಾರ? ಇಲ್ಲೇ ಇಲ್ಲ, ಗಪ್ಪೆ ಆಗ್ಯಾರ ಅವರು. ಎಲ್ಲ PSI ಹಗರಣದಾಗ ಎಷ್ಟು ಮಾತಾಡ್ತಿದ್ರಿ? BJP 40% ಅಂತ ಎಷ್ಟು ಮಾತಾಡ್ತಿದ್ರು. ಈಗ ಯಾಕೆ ಮಾತಾಡೋದಿಲ್ಲ? ಮಹರ್ಷಿ ವಾಲ್ಮೀಕಿದು ಆ ಗುತ್ತಿಗೆದಾರನ ಆತ್ಮಹತ್ಯೆ ಆಗೈತಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಏನು ಅವರು BJP ಮಾಡ್ಸ್ಯಾರೇನ್ರಿ ಅದನ್ನು? ಈ ರೀತಿ ಇವರು ಎಷ್ಟು ಬಡಾಯಿ ಕೊಚ್ಕೋತಿದ್ರು. ಇವತ್ತು ಯಾರೂ ಇದ್ರ ಬಗ್ಗೆ ತುಟಿ ಪಿಟಿ ಕನ್ನಡ ಸಚಿವ ಸಂಪುಟದವ್ರು. ಹೌದೌದು ರೀ. ಪ್ರಿಯಾಂಕ್ ಖರ್ಗೆ ಅವ್ರಂತರೂ ಯಾಕೋ ಬಾಯಿ ಬಂದ್ ಮಾಡ್ಕೊಂಡು ಸುಮ್ ಕೂತಾರ. ಎಲ್ಲಿ ಅವರು ಧ್ಯಾನಕ್ಕೆ ಹೋಗ್ಯಾರನ್ ಎಲ್ಲರೇ? ಹಾಂ, ಇಳ್ಕಂದ್ರೆ ಇಟ್ಟೊತ್ತಿಗೆ ಹಾವು ಚಾಲು ಆಗಿರ್ತೈತೆ. ಆ PSI ಹಗರಣ ಎಲ್ಲಿ ಐತ್ರಿಪ್ಪ? PSI ಹಗರಣ ಎಷ್ಟು ಹಾರಾಡ್ತಾರೆ, ಜೈಲಿಗೆ ಕಳಿಸ್ತೀವಿ ಅಂತಿದ್ರು ಬಿದೆ ಖರ್ಗೆ ಸಾಹೇಬರು. ಎಲ್ಲಿದ್ರಿ ಪ್ರಿಯಾಂಕ್ ಖರ್ಗೆ ಅವ್ರು? ಆ ಪೌರುಷ ಎಲ್ಲಿ ಹೋಯ್ತು ನಿಮ್ಮ ವೀರಭದ್ರನ ಅವತಾರ? ಇಲ್ಲೇ ಇಲ್ಲ, ಗಪ್ಪೆ ಆಗ್ಯಾರ ಅವರು. ಎಲ್ಲ PSI ಹಗರಣದಾಗ ಎಷ್ಟು ಮಾತಾಡ್ತಿದ್ರಿ? BJP 40% ಅಂತ ಎಷ್ಟು ಮಾತಾಡ್ತಿದ್ರು. ಈಗ ಯಾಕೆ ಮಾತಾಡೋದಿಲ್ಲ? ಮಹರ್ಷಿ ವಾಲ್ಮೀಕಿದು ಆ ಗುತ್ತಿಗೆದಾರನ ಆತ್ಮಹತ್ಯೆ ಆಗೈತಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಏನು ಅವರು BJP ಮಾಡ್ಸ್ಯಾರೇನ್ರಿ ಅದನ್ನು? ಈ ರೀತಿ ಇವರು ಎಷ್ಟು ಬಡಾಯಿ ಕೊಚ್ಕೋತಿದ್ರು. ಇವತ್ತು ಯಾರೂ ಇದ್ರ ಬಗ್ಗೆ ತುಟಿ ಪಿಟಿ ಕನ್ನಡ ಸಚಿವ ಸಂಪುಟದವ್ರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.